ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ತಮ್ಮನೆಲ್ಲ ನೋಡ್ರ ಹಾಗೆ ಎಲ್ಲರೂ ಕೇಳ್ತಾ ಇದ್ದೀರಾ, ನಿಮ್ಮದು ಹೆರಿಡಿಟಿನ ಅಥವಾ ಮುಂಚೆಯಿಂದನೂ ಇಷ್ಟುದ್ದ ಇತ್ತ ಕೂದಲು, ನೀವು ಏನು ಯೂಸ್ ಮಾಡಿ ಇಷ್ಟುದ್ದ ಆಯಿತು, ಹಾಗೆ ಮತ್ತು ನೀವು ನಿಜವಾಗ್ಲೂ ಹೇರ್ ಆಯಿಲ್ ಯೂಸ್ ಮಾಡಿ ಈ ಥರ ಆಗಿದೆಯಾ ಅಥವಾ ನೀವು ಹರ್ಬ್ಸ್ನ ಮನೆಯಲ್ಲಿ ಹೋಮ್ ರೆಮಿಡೀಸ್ನ ಮಾಡಿ ಇಷ್ಟುದ್ದ ಆಗಿದೆಯಾ ಅಂತೆಲ್ಲ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆಲ್ಲ ಆನ್ಸರ್ ಏನಪ್ಪ ಅಂತ ಹೇಳಬೇಕಲ್ವ, ಸೊ ಕ್ಲಿಯಾರಿಟಿ ಕೊಡಬೇಕು. ಏನು ಅಂತಂದರೆ, ನಿಜವಾಗ್ಲೂ ನನ್ನವು ಹೇರ್ಸು ಮುಂಚೆ ಇರಲಿಲ್ಲ. ಫಸ್ಟ್ ನಾನು ಡಿಗ್ರಿ ಮಾಡುವಾಗೆಲ್ಲ ಜಸ್ಟ್ ತುಂಬ ಶಾರ್ಟಾಗಿತ್ತು ಹೇರ್ಸು. ನಂಗೆ ಅವಾಗ ಉದ್ದ ಬಿಡಬೇಕು ಅಂತಲೂ ಪ್ಲ್ಯಾನ್ ಇರಲಿಲ್ಲ. ಸೊ ತುಂಬ ಶಾರ್ಟಾಗಿತ್ತು, ನಾನು ಅಷ್ಟೊಂದು ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಸೊ ಸ್ವಲ್ಪ ದಿನ ಆದಮೇಲೆ, ಅಂದರೆ ಮದುವೆ ಆದಮೇಲೆ, ಮದುವೆ ಟೈಮಲ್ಲಿ ಸ್ವಲ್ಪ ಇತ್ತು. ಆಮೇಲೆ ಮದುವೆ ಆದಮೇಲೆ, ಡಿಲವರಿ ಆದಮೇಲೆ ಎಲ್ಲ ಹೇರ್ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಆವಾಗ ನಾನು ತಲೆ ಕೆಡಿಸ್ಕೊಂಡಿದ್ದು, ತುಂಬ ಹೇರ್ ಫಾಲ್ ಆಗಿಬಿಡ್ತು ಅವಾಗ. ಸೊ ಆವಾಗ ಹೇರ್ ಫಾಲ್ ಆದಾಗ ನಾನು ತಲೆ ಕೆಡಿಸ್ಕೊಂಡಿದ್ದು, ಏನಾದರೂ ಮಾಡ್ಕೋಬೇಕು ಇದಕ್ಕೆ ಸೊಲ್ಯೂಷನ್ ಅಂತ ಹೇಳ್ಬಿಟ್ಟು ನಾನು ಆವಾಗ ಹರ್ಬ್ಸ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ನಾನು ಆಯಿಲ್ನ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಸೊ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ತೊಗೊಂಬಂದು, ಹರ್ಬ್ಸ್ನ ತೊಗೊಂಬಂದು ಮನೆಯಲ್ಲೇ ಆಯಿಲ್ನ ರೆಡಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಸೊ ಆವಾಗಿಂದ ನಾನು ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ತ್ರೀ ಇಯರ್ಸಿಂದ ಇವಾಗ ಚೆನ್ನಾಗಿ ಹೇರ್ಸು ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ.
ಮಗನೇ ಬನ್ನಿ, ನಿಂಗೆ ಹೇರೆಲ್ಲ ಅಪ್ಲೈ ಮಾಡ್ತೀನಿ.
ಸೊ ನಾನು ಹಾಗೆ ನನ್ನ ಮಗುಗೂ ಕೂಡ ಇದನ್ನೇ ಅಪ್ಲೈ ಮಾಡ್ತೀನಿ. ಅಂದರೆ ಇದರ ಹರ್ಬ್ಸ್ ಯೂಸ್ ಮಾಡೋದ್ರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಸೊ ಹಾಗಾಗಿ ನಾವು ಅಂಗಡಿಯಲ್ಲಿ ತರೋಕ್ಕೆ ಅಫೋರ್ಟಬಲ್ ಇರಲ್ಲ. ಸೊ ಎಲ್ಲರೂ ಒಂದೊಂದು ಥರ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ನಾವು ಯಾವುದನ್ನು ಯೂಸ್ ಮಾಡೋದು ಅಂತ ಕನ್ಫ್ಯೂಸಲ್ಲಿ ಇರ್ತೀವಿ. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡಿದಾಗಿಂದ ನನ್ನ ಹೇರ್ಸ್ ತುಂಬ ಚೆನ್ನಾಗಿ ಬರ್ತಾಯಿದೆ. ಸೊ ಹಾಗಾಗಿ ನಾನು ಇದೇ ಆಯಿಲ್ನ ನಾನು ಯಾವಾಗಲೂ ಯೂಸ್ ಮಾಡ್ತಾಯಿರ್ತೀನಿ. ಸೊ ನಾನು ಯಾವ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ ಅಂತಂದರೆ, ಜಸ್ಟ್ ನಾವು ಮನೆಯಲ್ಲೇ ಮಾಡಿರೋಂಥ ಕೊಕೊನಟ್ ಆಯಿಲ್ಗೆ ಕೆಲವೊಂದು ಹರ್ಬ್ಸ್ನ ಹಾಕ್ಬಿಟ್ಟು ರೆಡಿ ಮಾಡಿ ಕಾಯಿಸ್ಬಿಟ್ಟು ಆರಿಸ್ಬಿಟ್ಟು ಒಂದು ಬಾಟ್ಲಿಗೆ ಹಾಕಿಟ್ಕೋತೀನಿ. ಇದು ಖಾಲಿ ಆದಾಗ ಮತ್ತೆ ಅದೇ ಥರ ರೆಡಿ ಮಾಡ್ಕೋತೀನಿ. ಸೊ ನೀವು ನೀವು ಹಳೆ ನನ್ನ ವೀಡಿಯೋನ ನೋಡಿದರೆ ಗೊತ್ತಾಗುತ್ತೆ ನಾನು ಯಾವ ಥರ ರೆಡಿ ಮಾಡ್ತೀನಿ ಅಂತ. ಸೊ ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇದಾದಮೇಲೆ ಇದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಮತ್ತೆ ಖಾಲಿ ಆದಾಗ ಮತ್ತೆ ಮಾಡ್ಕೋತೀನಿ. ಅಷ್ಟೇ ಅಲ್ಲ, ಮತ್ತೆ ಮನೇಲಿ ಹೋಮ್ ರೆಮಿಡೀಸ್ ಏನೇನಿರುತ್ತೆ, ಸೊ ಹಾಗೆ ಅಲೋವೆರಾ ಹಾಕಿ ಹಚ್ಚೋದು, ಹಾಗೆ ಮತ್ತು ಮೆಂತ್ಯ ಹಾಕಿ ಹಚ್ಚೋದು, ಹಾಗೆ ಮತ್ತು ಹರ್ಬ್ಸಿಂದ ಏನೇನಿದೆ ಹೆಲ್ಪ್ ಇದೆಯೋ ಸೊ ಆ ಎಲ್ಲ ಹರ್ಬ್ಸ್ನ ಯೂಸ್ ಮಾಡೋದು. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬಂತು. ಸಿಕ್ಕಾಪಟ್ಟೆ ನಿಜವಾಗ್ಲೂ ಡೆಲಿವರಿ ಆದಾಗ ನನಗೂ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗಿತ್ತು. ಅಂದರೆ ಎಲ್ಲರೂ ಹೇಳ್ತಾರಲ್ಲ, ಆಫ್ಟರ್ ಡೆಲಿವರಿ ಆದಮೇಲೆ ಎಲ್ಲ ಹೇರ್ಸ್ ಫಾಲ್ ಆಗುತ್ತೆ ಅಂತ. ಸೊ ಹಾಗಾಗಿ ನಾನು ಇನ್ನೇನು ನನ್ನ ಕೂದಲೆಲ್ಲ ಹೋಯಿತು, ಇನ್ನು ಚೆನ್ನಾಗಿ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇದು ಹರ್ಬ್ಸ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಂದ, ನಾನು ಹೋಮ್ ರೆಮಿಡಿ ಅಂದರೆ ಮನೆಯಲ್ಲೇ ಮಾಡೋದು ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ತುಂಬ ಚೆನ್ನಾಗಿ ಬರ್ತಾಯಿದೆ ಹೇರು. ಏನು ಚೆನ್ನಾಗಿ ಬರ್ತಾಯಿದೆ ಅತಾಕಿ ಇನ್ನೊಂದು ಏನಪ್ಪ ಅಂತಂದರೆ, ಹೇರ್ ಫಾಲ್ ಆಗಲ್ಲ, ಆಮೇಲೆ ಡ್ಯಾಂಡ್ರಫ್ ಜಾಸ್ತಿ ಆಗಲ್ಲ, ಮತ್ತು ಸ್ಪ್ಲಿಟ್ ಆಗಲ್ಲ, ಅಂದರೆ ಕವಲು ಹೊಡಿಯೋದು ಅಂತ ಹೇಳ್ತಾರಲ್ವ, ಸೊ ಆ ಥರ ಯಾವುದೇ ಥರದ ಏನೂ ಪ್ರಾಬ್ಲಮ್ಸ್ ಆಗ್ತಾಯಿಲ್ಲ. ಇವಾಗ ಒಂದು ತ್ರೀ ಇಯರ್ಸಿಂದ ತುಂಬ ಚೆನ್ನಾಗಿದ್ದಾವೆ ಹೇರ್ಸು. ಮುಂಚೆ ನಿಜವಾಗ್ಲೂ ತುಂಬ ಸಣ್ಣ ಇತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಳೆ ಫೋಟೋನ ಹಾಕ್ತೀನಿ, ಯಾಕಂದರೆ ನಂದು ಇದು ನ್ಯೂ ಫೋನ್ ಅಲ್ವಾ, ಈ ಫೋನಲ್ಲಿ ನನಗೆ ಇಲ್ಲ, ನನ್ನ ಫೋಟೋಸ್ ಯಾವುದೂ ಇಲ್ಲ. ಹಳೆ ಫೋನಲ್ಲಿತ್ತು, ಎಲ್ಲ ಹೋಗ್ಬಿಟ್ಟಿದೆ. ಸೊ ಅಮ್ಮ ಮನೆಯಲ್ಲಿರೋ ಫೋಟೋಸ್ನ ತಂದುಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಎಷ್ಟು ಸಣ್ಣ ಆಗಿತ್ತು ಮತ್ತು ಎಷ್ಟೊಂದು ಹೇರ್ ಫಾಲ್ ಆಗ್ತಾಯಿತ್ತು ಅಂತ ಅಂತ. ಸೊ ನಿಜವಾಗ್ಲೂ ನಾನು ಮನೆಯಲ್ಲೇ ಮಾಡಿಕೊಂಡು ಹಚ್ಕೊಳ್ಳೋದು, ನಾನು ಯಾವುದನ್ನು ಅಂಗಡಿಯಿಂದ ಬೈ ಮಾಡಲ್ಲ. ಮತ್ತು ನಿಮಗೂ ಕೂಡ ಈ ಆಯಿಲ್ ಇಷ್ಟ ಆದರೆ ಅಪ್ಲೈ ಮಾಡಿ. ಮತ್ತು ಅಂಗಡಿಯಿಂದ ಬೈ ಮಾಡೋದು your choice, ಮನೇಲಿ ಮಾಡೋದು ಬಂದ್ಬಿಟ್ಟು ನಮ್ಮ ಚಾಯ್ಸ್ ಇರುತ್ತೆ. ಸೊ ಹಾಗಾಗಿ ನಮ್ಮಲ್ಲಿ ನಮಗೆ ಏನು ಅಫೋರ್ಟಬಲ್ ಇರುತ್ತೆ ಅದನ್ನ ತೊಗೊಂಡು ನಾವು ಹಚ್ಕೋಬೋದು. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ. ಅಂದರೆ ಲೋ ಕಾಸ್ಟಲ್ಲಿ ನಾವು ಚೆನ್ನಾಗಿರೋ ಅಂಥದ್ದನ್ನ ಮಾಡ್ಕೊಂಬಿಟ್ಟು ಆಯಿಲ್ನ ಅಪ್ಲೈ ಮಾಡ್ಬೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಎಲ್ಲ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. Thank you so much. Herbs ಹಾಕ್ಬಿಟ್ಟು ಯಾವ ಥರ ಆಯಿಲ್ನ ರೆಡಿ ಮಾಡ್ಕೊಳ್ಳೋದು ಅಂತ ನಿಮಗೆ ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಚೆಕ್ ಮಾಡಿ, ಸಿಗುತ್ತೆ.